ತುಂಬಾ ಸಿಂಪಲ್ ಆ್ಯಂಡ್ ಈಸಿಯಾಗಿ ಬ್ಲೌಸ್ ಪೀಸಲ್ಲಿ ಲಕ್ಷ್ಮೀ ಪೂಜೆಗೆ ಹಾಗೆ ಮಂಗಳಗೌರಿ ಪೂಜೆಗೆ ಹೇಗೆ ಅಲಂಕಾರ ಮಾಡ್ಬೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ 1 ಮೀಟರ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಬ್ಲೌಸ್ ಪೀಸ್ನ ಈ ಥರ ಚಿಕ್ಕ ಚಿಕ್ಕ ಪ್ಲೀಟ್ಸ್ ಆಗಿ ಮಾಡ್ಕೊಳ್ಳೋಣ. ಪ್ಲೀಟ್ಸ್ ಆದಮೇಲೆ ಸೆಂಟ್ರಲ್ಲಿ ಒಂದು ಸೇಫ್ಟಿ ಪಿನ್ನಿಂದ ಸೆಕ್ಯೂರ್ ಮಾಡಿ ಇಟ್ಕೊಂಡು ಒಂದು ಮಣೆ ಮೇಲೆ ಒಂದು ತಟ್ಟೆ ಅಥವಾ ವಿಳೆದೆಲೆ, ನೀವು ಯಾವ ಥರ ಪೂಜೆ ಮಾಡ್ತೀರಲ್ಲ ಆ ಥರ ಇಟ್ಟು ಒಂದು ಚೊಂಬಲ್ಲಿ ನೀರು ತುಂಬಿಸಿ ಇಡೋಣ. ನಾವೇನು ಬ್ಲೌಸ್ ಪೀಸ್ ಪ್ಲೀಟ್ಸ್ ಮಾಡಿರ್ತೀವಲ್ಲ, ಅದನ್ನು ಅಳತೆ ಮಾಡಿ ನೋಡಬೇಕು ಬ್ಲೌಸ್ ಪೀಸ್ ಉದ್ದ ಆಗುತ್ತೋ ಏನು ಅಂತ. ಉದ್ದ ಆದರೆ ಈ ಥರ ಪಿನ್ ಹಾಕಿ ಇವಾಗ ಚೊಂಬಿನ ಕತ್ತಿಗೆ ಇನ್ನೊಂದು ಪಿನ್ ಹಾಕಿ ಸೆಕ್ಯೂರ್ ಮಾಡೋಣ. ಪಿನ್ ಹಾಕ್ತಿರುವಾಗ ಪ್ಲೀಟ್ಸ್ ಎಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಅಭ್ಯಾಸ ಇಲ್ಲ ಅಂತಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇವಾಗ ಪಿನ್ ಹಾಕಿ ಸೆಂಟರ್ ಪಾರ್ಟಲ್ಲಿ ಗ್ಯಾಪ್ ಆಗಿರುತ್ತಲ್ಲ, ಇನ್ನೊಂದು ಪಿನ್ನಿಂದ ಕವರ್ ಮಾಡೋಣ. ನಿಮಗೆ ಯಾವ ಥರ ಆಭರಣ ಹಾಕಬೇಕು ಅನ್ಸುತ್ತೋ ಹಾಕಿ ಅಲಂಕಾರ ಮಾಡ್ಬೋದು. ನಾನಿಲ್ಲಿ ವಿಡಿಯೋಗೋಸ್ಕರ ಮಾಡ್ತಿರೋದ್ರಿಂದ ಕಾಯಿ ಮತ್ತು ಮುಖ ಕೂರಿಸ್ತಿಲ್ಲ, ಸುಮ್ಮನೆ ನಿಮ್ಗೊಂದು ಐಡಿಯಾ ಬರಲಿ ಅಂತ ಈ ಥರ ಕೈಯಲ್ಲಿ ಇಟ್ಕೊಂಡಿದ್ದೀನಿ. Thank you for watching. Video ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ.